ಮತ್ತು ರಂಜಾನ್ ಹಬ್ಬದ ಶಾಂತಿ ಸಭೆ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ರಂಜಾನ್ ಮತ್ತು ಉಗಾದಿ ಹಬ್ಬಗಳನ್ನು ಆಚರಿಸಿ ಪ್ರದೀಪ್ ಬಿಸೆಪ ಕಾರಟಗಿ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಶಾಂತಿ ಸಭೆ ನಡೆಯಿತು ಈ ಶಾಂತಿ ಸಭೆಯಲ್ಲಿ ಪಿಐ ಪ್ರದೀಪ್ ಬಿಸೇ ಮತ್ತು ಪಿಎಸ್ಐ ಕಾಮಣ್ಣ ಹಾಗೂ ಪಿಎಸ್ಐ ಚಂದ್ರಶೇಖರ ಹಿರೇಮಠ ಮತ್ತು ಮಹಿಳಾ ಪಿಎಸ್ಐ ಶ್ರೀಮತಿ ಲಕ್ಷ್ಮೀ ರವರ ನೇತೃತ್ವದಲ್ಲಿ ಜರುಗಿತು ಹೋಳಿ ಹಬ್ಬ ಹಾಗೂ ರಂಜಾನ್ ಮತ್ತು ಚುನಾವಣಾ ನೀತಿ ಸಂಹಿತೆ ಜಾರಿ ಇರುವುದರಿಂದ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಹಬ್ಬವನ್ನು ಆಚರಿಸಬೇಕು ಎಂದು ಪಿ ಐ ಪ್ರದೀಪ್ ಬಿಸೆ ಹೇಳಿದರು ಹಬ್ಬದ ನೆಪದಲ್ಲಿ ಈಸ್ಪೇಟು ಮಟ್ಕಾ ದಂಧೆ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಡೆಸಬಾರದು ಹೋಳಿ ಹಬ್ಬ ಪರಸ್ಪರರ ಪ್ರೀತಿ ವಿಶ್ವಾಸದಿಂದ ಆಚರಿಸಬೇಕು ಹೊರತು ಅದು ದ್ವೇಷಕ್ಕೆ ಕಾರಣ ಆಗಬಾರದು ಕಾರಟಗಿ ತಾಲೂಕಿನಲ್ಲಿ ಎಲ್ಲ ಸಮುದಾಯದವರು ಸೇರಿ ಅನೇಕ ಹಬ್ಬಗಳನ್ನು ಆಚರಿಸುತ್ತಾ ಬಂದಿದ್ದಾರೆ ಪಟ್ಟಣದಲ್ಲಿ ಹಿಂದೂ ಮುಸ್ಲಿಮರು ಅಣ್ಣ ತಮ್ಮಂದಿರಿದ್ದಂತೆ ಸೌಹಾರ್ದಯುತವಾಗಿ ಇದ್ದಾರೆ ಆದರೂ ಹಬ್ಬಗಳ ನೆಪದಲ್ಲಿ ಕಿಡಿಗೇಡಿಗಳು ಕಾನೂನು ಚೌಕಟ್ಟನ್ನು ಮೀರಿ ನಮ್ಮ ದೇಶ ಶಾಂತಿಯುತವಾದ ದೇಶ ಅನೇಕ ಮಹನೀಯರು ಹುಟ್ಟಿ ಸ್ವತಂತ್ರ ತಂದುಕೊಟ್ಟಂತಹ ನಮ್ಮ ದೇಶ ಆ ಮಹನೀಯರ ಮಾರ್ಗದಲ್ಲಿ ಅವರ ಆದರ್ಶಗಳನ್ನು ಪಾಲಿಸಬೇಕು ಒಂದು ವೇಳೆ ಕಿಡಿಗೇಡಿಗಳಿಂದ ಶಾಂತಿಗೆ ವ್ಯವಸ್ಥೆ ಭಂಗವಾದಲ್ಲಿ ನೀವೇ ಸುಧಾರಿಸಿ ಹೇಳಿ ನಿಮ್ಮ ಕೈ ಮೀರಿದ ನಂತರ ನಮ್ಮ ಪೊಲೀಸರಿಗೆ ತಿಳಿಸಿ ನಾವು ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇವೆ ರಂಜಾನ್ ಮತ್ತು ಉಗಾದಿ ಹಬ್ಬವನ್ನು ಸಂತೋಷಕರವಾಗಿ ಸಂಭ್ರಮದಿಂದ ಆಚರಿಸಿ ಈ ವರ್ಷ ಮಳೆ ಬೆಲೆ ಸಕಾಲಕ್ಕೆ ಆಗಿಲ್ಲದರಿಂದ ರೈತರಲ್ಲಿ ಉತ್ಸಾಹ ಕಡಿಮೆಯಾಗಿದೆ ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಕಾಲದ ಮುಂದೆ ನಾವೆಲ್ಲರೂ ಶೂನ್ಯ ದಿನದಿಂದ ದಿನಕ್ಕೆ ಟ್ರಾಫಿಕ್ ಸಮಸ್ಯೆಯಿಂದ ಸಾವು ನೋವುಗಳು ಸಂಭವಿಸುತ್ತಿವೆ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಿ ನಮ್ಮ ಪೊಲೀಸ್ ಇಲಾಖೆಯವರು ಆದರೂ ಸಹಿತ ಅವರಿಗೆ ಫೈನ್ ಹಾಕಿದ್ದೇನೆ ಮತ್ತು ಮಟ್ಕಾ ಇಸ್ಪೆಟು ಆಟದಿಂದ ಕುಟುಂಬಗಳು ನಾಶವಾಗಿವೆ ಇಂತಹ ಅನೈತಿಕ ಚಟುವಟಿಕೆಗಳಿಂದ ದೂರ ಇರಿ ಎಂದು ಜಾಗೃತಿ ಮೂಡಿಸಿದರು ಈ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಮತ್ತು ರೈತ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸೇರಿದಂತೆ ನಮ್ಮ ನಾಡ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಕನ್ನಡಪರ ಸಂಘಟನೆಗಳು ಸೇರಿದಂತೆ ಸುತ್ತಮುತ್ತಲಿನವರು ಉಪಸ್ಥಿತರಿದ್ದರು ಕೃಷಿಯಿಂದ ಆಚರಿಸಲಿ ಈ ಮನೆಯಲ್ಲಿ ಮಕ್ಕಳಿಗೂ ಕೂಡ ಕೂಡ ಪ್ರತಿಯೊಂದು ವಯೋಮಾನದವರಿಗೂ ಕೂಡ ಎಲ್ಲರೂ ಹಬ್ಬಗಳನ್ನು ಖುಷಿಯಿಂದ ಆಚರಿಸಲಿ ನಾವು ಏನಾದರೂ ಕೂಡ ಈ ಸಾರಿ ಬೆಳೆಯೊಂದು ಆಗಿಲ್ಲ ಎಣ್ಣೆ ಬೆಳೆ ಆಗಿಲ್ಲ ಸ್ವಲ್ಪ ಮಳೆ ಕಡಿಮೆ ಇದೆ ಹೀಗಾಗಿ ಯಾರು ಕೂಡ ಗದ್ದೆಗಳಿಗೆ ನೀರಿಲ್ಲ ಎರಡನೇ ಬೆಳೆ ಇಲ್ಲ ಎಲ್ಲ ಸ್ವಲ್ಪ ನಮ್ಮ ವರ್ಗದಲ್ಲಿ ಎಲ್ಲರೂ ಸ್ವಲ್ಪ ಅಸಹಾಯಕರಾಗಿ ಆ ಕಾಲಕ್ಕೆ ತಕ್ಕಂತೆ ನಾವು ಹೋಗಬೇಕು ಕಾಲನ ಮುಂದೆ ನಾವೆಲ್ಲರೂ ಶೂನ್ಯ ಅದಕ್ಕೆ ನಾವು ಹೋಗಲೇಬೇಕು ಅದಕ್ಕೆ ನಾನು ಈ ವಿಚಾರದಾಗ ಹಳ್ಳಿಗಳಲ್ಲಿ ಅಥವಾ ನಮ್ಮ ಕಾಡಿಗೆಯಲ್ಲಿ ಆಗಲಿ ಅಥವಾ ಸುತ್ತಮುತ್ತ ಆಗಲಿ ಯಾವುದೇ ರೀತಿಯಿಂದ ಗಲಭೆ ಆಗದೆ ಶಾಂತಿಯುತವಾಗಿ ಈ ಎರಡೂ ಹಬ್ಬಗಳನ್ನು ಎಲ್ಲ ಸಮಾಜ ಎಲ್ಲ ಧರ್ಮದವರು ಕೂಡ ಶಾಂತಿಯುತವಾಗಿ ಆಚರಿಸ್ಬೇಕಂತ ನಾನು ಕೇಳ್ಕೊತೀನಿ ಮತ್ತು ಇಲ್ಲಿಯವರಿಗೆ ನಮ್ಮ ಜಮದಗ್ನಿ ಮಾತಾಡಿದರೆ ಹಿರಿಯರು ಮಾತಾಡಿದಾರೆ ಅವ್ರು ಮಾತಾಡಿದಾರೆ ಅವ್ರೆಲ್ಲ ಹೆಸರು ಕಂಟಿನ್ಯೂ ಸ್ಟೇಷನ್ ಬರ್ತಾರೆ ಅವ್ರ ಹೆಸರು ಅಷ್ಟು ನನ್ಕೊಂಡ ಮತ್ತೆ ನಮ್ಮ ಪತ್ರಿಕಾ ಮಿತ್ರ ಬಂದಿದ್ದಾರೆ ಪತ್ರಿಕಾ ಸಹ ಅವರು ಫೋನ್ ಇಲ್ಲ ಯಾವಾಗ ಬಿಸಿ ಇರ್ತಾರೆ ನಮ್ಮ ಚಂದ್ರ ಸಿಂಗ್ ಅವರು ಬಂದಿದ್ರಿ ಬಹಳ ಖುಷಿಯಾಗಿ ವೇದಿಕೆ ಈಗ ಏನು ಹಬ್ಬಗಳನ್ನ ಆಚರಿಸ್ತೀವಿ ಆ ಆಚರಿಸುವ ಮಧ್ಯೆ ಪ್ರತಿಯೊಬ್ಬರ ಜೀವ ಕೂಡ ಇದ್ದಾರೆ ನಾವೆಲ್ಲ ಮಾತಾಡಿದಿರಿ ನಾವೇನು ವಿಷಯಗಳನ್ನ ಹಿಡಿದ್ರ ಆ ವಿಷಯ ಕೂಡ ಮತ್ತೆಲ್ಲ ಪುನರಾವರ್ತನೆ ಮಾಡ್ತೇನೆ ಅಷ್ಟೇ ಬಟ್ ಬೇರೆ ವಿಷಯನೂ ಇಲ್ಲ ನಿಮಗೂ ಆಲ್ಮೋಸ್ಟ್ ಎಲ್ಲ ನಿಮ್ಗೆ ಗೊತ್ತಿರುತ್ತೆ ಇವರಿಗೆ ಪೊಲೀಸ್ನವರು ಪ್ರತಿ ವರ್ಷ ಈ ಥರ ಪ್ರತಿ ಹಬ್ಬ ಆಗಲಿ ಅದು ಮುಂಜಾಗ್ರತವಾಗಿ ಈ ಥರ ಒಂದು ಸಭೆ ಹಂಕೋತಾರೆ ಯಾಕೆ ಹಂಕೋತಾರೆ ಅಂತ ನಿಮಗೆ ಗೊತ್ತೇ ಇರ್ತದೆ ಮತ್ತು ನಾವು ಅದರಲ್ಲಿ ಅತಿಶೋಕ್ತಿಯ ನಾವು ಹೇಳೋದು ಬೇಡ ಆ ಥರ ಗಲಭೆ ಆಗೋದಕ್ಕೆ ಕಾರಣಗಳು ಅನ್ನೋದು ನೀವು ಮನಗಂಡು ಆ ಸಮಾಜದಲ್ಲಿ ಯಾರು ಇರ್ತಾರಲ್ಲ ಕಿಡಿಗೇಡಿಗಳನ್ನು ಅಂಥ ಕಿಡಿಗೇಡಿಗಳನ್ನು ನೀವು ನಮ್ಮ ಗಮನಕ್ಕೂ ತೊಗೊಂಬರಿ ನೀವು ಹೇಳುವಷ್ಟು ಸಾಧ್ಯತೆ ಇದೆ ನೀವು ಅದಕ್ಕೆ ಅವರಿಗೆ ತಿದ್ದಿ ಬುದ್ಧಿ ಹೇಳುವಂಥ ಕೆಲಸ ಮಾಡಿ ಮತ್ತು ಅಷ್ಟೊಂದು ನಿಮ್ಮ ಮಾತು ಕೇಳಿಲ್ಲ ಅಂದರೆ ಗಮನಕ್ಕೆ ಗಮನಿಸ್ಕೊಂಬು ಮುಂದೆ ನಮ್ಮ ಏನಿದೆ ಕ್ರಮ ನಾವು ಕಾನೂನು ಕ್ರಮವೇ ಇರ್ತೈತಿ ನಾವು ಅದಕ್ಕೆ ನಾವು ಮಾಡ್ತೀವಿ ಅವರು ಆ ಥರ ಒಂದು ಒಂದು ಕಾನೂನು ಬಿಟ್ಟು ಮತ್ತು ಕಾನೂನು ಕಾನೂನು ಮತ್ತು ಸುವ್ಯವಸ್ಥೆಗೆ ಭಂಗ ತರುವಂಥ ಅಶಾಂತಿ ಮೂಡಿಸುವಂಥ ಸಮಾಜದ ಅಶಾಂತಿ ಮೂಡಿಸುವಂಥ ವ್ಯಕ್ತಿಗಳಿದ್ದರೆ ಅವರ ಮೇಲೆ ನಾವು ಕಟ್ಟುನಿಟ್ಟಿನ ಕ್ರಮವನ್ನು ಕಾನೂನು ಕ್ರಮವನ್ನು ನಾವು ವಹಿಸ್ಕೋತೀವಿ ಬಟ್ ನನ್ನ ವಿಚಾರದಲ್ಲಿ ಆ ಥರ ಯಾವುದೇ ಬೆಳವಣಿಗೆ ನಮ್ಮ ಕಾರ್ಡಿಗೆಯಲ್ಲಿ ನಿರ್ಮಿಸಲ್ಲಿ ನಮ್ಮ ಕಾರ್ಡಿಗೆಯಲ್ಲಿ ಹಂಗೆ ಜರಗಲ್ಲ ಅಂತ ನಾನು ಕೇಳಿದ್ದೀನಿ ಹಂಗೆ ಜರಗ ಜರಗಬಾರ್ದು ಅಂತ ನಾವು ಅನ್ಕೋತೀವಿ ಹಂಗೆ ಅಚಾನಕ್ ಹಂಗೆ ಹಾಕ್ತಿರ್ತಾವೆ ಅಂತವ್ರೆ ನಮ್ಮ ಗಮನಕ್ಕೆ ತಗೊಂಡ್ಬರ ಇದು ಮತ್ತೊಂದು ಏನೋ ಅಂದ್ರೆ ಹಬ್ಬ ಈಗ ಬಣ್ಣದ ಹಬ್ಬ ಯಾವ ದಿನ ಮಾಡ್ತೀರಿ ಹಾ ಯಾವ ತರೀಕೆಗೆ ಮಾಡ್ತೀರಿ ಯಾವ ದಿನ ಮಾಡ್ತೀರಿ ಮತ್ತೆ ನೆಕ್ಸ್ಟ್ ರಂಜನ್ ಹಬ್ಬ ಗುರುವಾರ ಆಗ್ಬೋದು ಅಥವಾ ಗುರುವಾರ ಆಗ್ಬೋದು ಹೆಚ್ಚು ಕಡಿಮೆ ಒಟ್ಟು ಒಟ್ಟೊಟ್ಟಿಗೆ ಬರ್ಬೋದು ಅಥವಾ ಬರ್ಲಿಕ್ಕೂ ಇಲ್ಲ ಬುಧವಾರ ಬುಧವಾರಂತೂ ಪಕ್ಕಾ ರಂಜಾನ್ ಹಬ್ಬ ಬರೋದು ಹೆಚ್ಚು ಕಡಿಮೆ ಗುರುವಾರ ಆಗ್ಬೋದು ಅಥವಾ ರಂಜ್ ಗುರುವಾರವೂ ಆಗ್ಬೋದು ಒಟ್ಟಿಗೆ ಬಂದ್ರೆ ಅವ್ರಿಗೂ ಏನಾದರೂ ಒಂದು ಸಮಯ ಒಂದು ಗಂಟೆ ಒಂದು ಏನಾದರೂ ಒಂದು ಮುಂಚೆ ಮಾಡಿದ್ಮೇಲೆ ಅವ್ರಿಗೆ ನಮ್ಮ ಪಿ ಎಸ್ ಐ ಕಾಮಣ್ಣ ಅವ್ರ ೇಗೌಡವರಿಗೂ ಮತ್ತು ಲಕ್ಷ್ಮೀ ಗಣಂಬರಿಗೂ ತುಂಬ ಧನ್ಯವಾದಗಳು ಮತ್ತು ತಾವು ಎಲ್ಲ ಇಲ್ಲಿ ಯಾರ್ಟಿಗೆ ಅನುಮಿಸಿಕೊಂಡೆಲ್ಲ ಹಳ್ಳಿಗಳಿಂದ ಆಗಿಸಬೇಕಂತ ಎಲ್ಲ ಹಿರಿಯರು ಹಾಗೂ ಹಿರಿಯರಿಗೂ ರುಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇವೆ ಈಗ ನಾವು ಹಮ್ಮಿಕೊಂಡಿರುವುದು ಈ ಹೋಳಿ ಹಾಗೂ ರಂಜಾನ್ ಹಾಕುವ ಸಲುವಾಗಿ ಶಾಂತಿ ಸಭೆ ಅನ್ವಯದಿಂದ ನಾವು ಕರ್ಕೊಂಡಿದ್ದೀವಿ ಕರೆಸ್ಕೊಂಡಿದ್ದೀವಿ ಅದಕ್ಕೆ ನೀವೆಲ್ಲ ಈ ನಮ್ಮ ಕರೆಗೆ ಹೋಗೊಟ್ಟು ನೀವೆಲ್ಲ ಬಂದಿದ್ದೀರಿ ಇಲ್ಲೆಲ್ಲ ಹಿರಿಯರು ಕೂಡ ಮಾತಾಡಿದ್ದೀರಿ ಮತ್ತು ಕಿರಿಯರು ಕೂಡ ಮಾತಾಡಿದ್ದೀರಿ ಮತ್ತು ಇಲ್ಲಿ ನಮ್ಮೆಲ್ಲ ಪತ್ರಿಕಾ ಮಿತ್ರವ್ರಿಗಿದ್ದಾರೆ ಅವರು ಕೂಡ ಇಲ್ಲೆಲ್ಲ ಆಗಮಿಸಿದ್ದೀರಿ ಈ ಒಂದು ಶಾಂತಿ ಸಭೆಗೆ ತಾವೆಲ್ಲ ನಾವು ಕರೆ ನಾವು ನಮ್ಮ ಕರೆಗೆ ನೀವು ತಾವೆಲ್ಲ ಹೋಗೋಟು ಬಂದಿದ್ದೀರಿ ನಿಮಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಕೂಡ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀರಿ ನಾವೇ ಠಾಣೆಗೆ ಹೊಸ್ತಾಗಿ ಬಂದಿದ್ದೀವಿ ನಾವು ವರ್ಷ ಎರಡು ವರ್ಷ ಎತ್ತಿಗೂ ಹೋಗ್ತೀವಿ ನೀವು ಕಂಟಿನ್ಯೂ ಪರ್ಮನೆಂಟ್ಲಿ ಇರೋರು ನೀವು ಇಲ್ಲಿ ಈ ಗ್ರಾಮದ ಮತ್ತು ಎಲ್ಲ ಹಬ್ಬರಾಗಲಿ ಪ್ರತಿಯೊಂದು ಸಮಾಜದವರಾಗಲಿ ಪ್ರತಿಯೊಂದು ಸಮುದಾಯವರಾಗಲಿ ಎಲ್ಲರೂ ಖುಷಿಯಿಂದ ಪಾಲ್ಗೊಳ್ತೀರಿ ಒಂದು ಖುಷಿಯಿಂದ ಹಬ್ಬವನ್ನು ಆಚರಿಸ್ತೀರಿ ನಿಮ್ಮ ನೀವು ಆಚರಿಸ್ತೀರಿ ಮತ್ತು ನಿಮ್ಮ ಮನೆಯಲ್ಲಿತಕ್ಕಂಥ ಎಲ್ಲ ಮಕ್ಕಳು ವೃದ್ಧರು ಎಲ್ಲರೂ ಆಚರಿಸ್ತೀರಿ ಈ ಆಚರಿಸುವ ವಿಚಾರದಲ್ಲಿ ಎಲ್ಲರೇ ಅಲ್ಲಿ ಒಂದು ಕಡೆ ಗಲಭೆ ಆಯಿತು ಅಂದರೆ ಅದು ಒಂದು ಕಾಡಿಗೆ ಕಪ್ಪು ಚುಕ್ಕೆ ಕುಳಿತೀರಿ ಇಲ್ಲಿವ್ರಿಗೆ ಯಾವುದೋ ಒಂದು ಕಪ್ಪು ಚುಕ್ಕೆ ಅಂತೂ ಆಗಿಲ್ಲ ಇನ್ನು ಮುಂದೆ ಕೂಡ ಆಗೋದು ಬೇಡ ಅದಕ್ಕೆ ನಾವು ಅಲ್ಲೇನಲ್ಲೇ ಕೇಳ್ತಿರ್ತೀವಿ ಪೇಪರಲ್ಲಿ ಓದ್ತಿರ್ತೀವಿ ಟಿ ವಿಯಲ್ಲಿ ನೋಡ್ತಿರ್ತೀವಿ ಆ ಥರ ಏನಾದರೂ ಕೋಮು ಗಲಭೆ ಆಗಲಿ ಅಥವಾ ಅಶಾಂತಿ ಮೂಡಿಸುವ ಒಂದು ವಾತಾವರಣ ಆಗಲಿ ನಾವು ಕೇಳ್ತೀವಿ ಮತ್ತು ಪೇಪರಲ್ಲಿ ಓದ್ತೀವಿ ಅಂಥವು ಘಟನೆಗಳು ನಮ್ಮ ನಮ್ಮಲ್ಲೇ ಆಗಲಿ ಅಥವಾ ಎಲ್ಲೇ ಆಗಲಿ ಆಗಲೂಬಾರ್ದಂಥ ನಾವು ನಾವು ನಿಮ್ಮ ನಮ್ಮ ನಿಮ್ಮ ಆಶಯ ಅದು ಅದಕ್ಕೆ ಆ ನಿಟ್ಟಿನಲ್ಲಿ ಕೂಡ ನೀವು ಈಗ ಪ್ರತಿಯೊಂದು ಏನು ಹಿಂದೂ ಸಮಾಜದ ಹಿಂದೂ ಧರ್ಮದಾಗಲಿ ಅಥವಾ ಮುಸ್ಲಿಂ ಧರ್ಮದಾಗಲಿ ನೀವು ಹೇಳ್ಕೊಬೇಕವ್ರೆಲ್ಲರಿಗೂ ಅವರೆಲ್ಲರೂ ನೀವು ಹೇಳ್ಕೊಂಡಿದ್ದೀವಿ ನೀವು ಪತ್ತೆ ಹಚ್ೀವಿ ಈ ಥರ ನಡ್ಸ್ಕೊಂಡು ಹೋಗ್ಬೇಕು ಶಾಂತ ರೀತಿಯಿಂದ ಮಾಡೋಣ